ಇಲ್ಲಿ ಯಾರು ಅನ್ಯತಾ ಭಾವಿಸಬಾರ್ದು. ವಿಜಯ ನಾಯಕ್ ಅವರು ಒಂದೆರಡು ನಿಮಿಷದಾಗ ಅವರ ಅನಿಸಿಕೆಗಳನ್ನ ಹೇಳಬೇಕು, ಸರ್ಕಾರದ ಕಡಕ್ ಎಚ್ಚರಿಕೆಯನ್ನು ಕೊಡ್ಬೇಕಂತ ವಿನಂತಿ ಮಾಡ್ತೇನೆ.
ಜೈ ಶ್ರೀರಾಮ್. ಜಾಗೋ ಹಿಂದೂ ಜಾಗೋ ಅಂತ ಹೇಳುವಂತ ಸಂದರ್ಭ ಬಂದದ. ಯಾಕಂತಂದ್ರ ಇವತ್ತಿನ ಪರಿಸ್ಥಿತಿ ಏನ್ ಬಂದತ್ತಿದ ಅಂದ್ರೆ, ಈ ಒಂದು ರಾಜಕಾರಣಗಳ ವ್ಯವಸ್ಥೆಯಿಂದ ಹಿಂದುತ್ವಕ್ಕೆ ಬಂದತ್ತಿದ. ಹಿಂದುತ್ವದಿಂದ ರಾಜಕಾರಣ ಅಥವಾ ರಾಜಕಾರಣದಿಂದ ಹಿಂದುತ್ವ ಅಲ್ಲ. ರಾಜಕಾರಣ ಇದ್ರೆ ಧರ್ಮ ಉಳಿಯಂಗಿಲ್ಲ. ಇವತ್ತು ಧರ್ಮ ಇದ್ರೆ ರಾಜಕಾರಣ ಉಳಿಯುತ್ತ. ಇವತ್ತು ಕನೇರಿ ಮಠದ ಶ್ರೀಗಳಿಗೆ ಯಾರು ವಿರೋಧವಾಗಿ ಅವ್ರಿಗೆ ನಿರ್ಬಂಧ ಹೇರ್ತಾ ಇದ್ರಿ, ಎಲ್ಲರಿಗೂ ಒಂದು ಕರೆಯನ್ನ ಕೊಡ್ತೀನಿ. ಒಂದು ಸಾರಿ ನೀವು ಕನೇರಿ ಮಠಕ್ಕೆ ಹೋಗಿ ನೋಡ್ರಿ, ಅಲ್ಲಿ ಮಾಡ್ತಾ ಇರುವಂತ ಸಾಮಾಜಿಕ ಕಾರ್ಯ, ರೈತರ ಪರವಾಗಿ ಆಹಾರ ಪದ್ಧತಿ ಏನ್ ಮಾಡ್ತಾ ಇದಾರೆ, ಸನಾತನ ಧರ್ಮವನ್ನು ಏನ್ ಉಳಿಸ್ತಾ ಇದಾರೆ, ಈ ಧರ್ಮದಲ್ಲಿ ಹೊರತು ಅನ್ನ ತಿಂತಾ ಇದೀವಿ ಅಂತಂದ್ರೆ ಧರ್ಮದ ಸಂಸ್ಕೃತಿಯನ್ನ ಯಾವ ರೀತಿ ಕಾಪಾಡ್ತಾ ಇದಾರೆ ಅಂತ ನೋಡಿದ್ರೆ ನಿಮ್ಮನ್ನ ನೋಡಿ ನಿಮಗ ನಾಚಿಕೆ ಬರ್ತದೆ ನಿರ್ಬಂಧ ಹೇರಿದ್ದಕ್ಕೆ. ಅಂತ ಒಂದು ಕೆಲಸವನ್ನ ಮಾಡ್ತಾ ಇದ್ರಿ. ಎಲ್ಲಿ ನಿರ್ಬಂಧ ಹಾಕಾರಿದ್ರಿ ನೀವು ಶ್ರೀಗಳನ್ನ? ಕರ್ನಾಟಕದ ಪ್ರತಿಯೊಂದು ಹೃದಯಗಳ, ಹಿಂದೂ ಹೃದಯಗಳ ಮನದಲ್ಲಿ ಇದೆ ಇವತ್ತು ಕನೇರಿ ಮಠದ ಶ್ರೀಗಳ ಚಿತ್ರಣ. ಅದಕ್ಕೆ ನಿರ್ಬಂಧ ಹಾಕ್ತೀರಿ? ಸಾಧ್ಯ ಆಗುದಿಲ್ಲ. ಹಿಂದೂ ಧರ್ಮವನ್ನ ಒಡೆಯುವಂತ ನೀತಿ ಆಗ್ತಾ ಇದೆ. ರಾಜಕಾರಣಿಗಳು ತಮ್ಮ ಸ್ವಾರ್ಥಕ್ಕೋಸ್ಕರ. ಇವತ್ತು ನಾನು ಯಾವುದೂ ಪಕ್ಷವನ್ನ ಮಾತಾಡಂಗಿಲ್ಲ. ಅವರು ಸುದ್ದಿಲ್ಲ, ಇವರು ಸುದ್ದಿಲ್ಲ, ಅವರು ಸುದ್ದಿಲ್ಲ, ಇವರು ಸುದ್ದಿಲ್ಲ. ಇವ್ರು ಏನ್ ಮಾಡ್ತಾ ಇದಾರೆ ಅಂತಂದ್ರೆ, ಹಿಂದೂ ಪರವಾಗಿ ದನಿ ಎತ್ತಿದವ್ರೆಲ್ಲರೂ ಮನೆಗೆ ಕಳ್ಸಾಕತ್ತಾರ. ಅವ್ರು ಮೊದ್ಲೇಕಿಂದ ಅದನ್ನ ಮಾಡ್ಕೊತ ಬಂದಿದಾರ. ಕಾರ್ಯಕರ್ತರು ಇವ್ರು ನಡಕ್ ಸಾಯ್ತಾರೆ. ಈ ಸೆಟಲ್ಮೆಂಟ್ ರಾಜಕೀಯ, ಹೊಂದಾಣಿಕೆ ರಾಜಕೀಯ ಇರುವಂತ ಹರಾಮ್ಕೋರ್ ಯಾರು ನಾವು ಮಾಡ್ಬೇಕು. ಯಾವಾಗ ರಾಜಕಾರಣದಿಂದ ಧರ್ಮ ನಿಂತಿಲ್ಲ. ಇವತ್ತು ಧರ್ಮ ಉಳಿಬೇಕಂದ್ರೆ ಪ್ರತಿಯೊಬ್ಬ ಹಿಂದೂ, ನಾವು ಹಿಂದುತ್ವಕ್ಕೆ ನಾವು ಹೋರಾಡಿದೇವು ಅಂತ ನಿಂತ ನಿಲ್ಲುತ್ತ. ರಾಜಕಾರಣಿಗಳು ಬಂದ್ ನಿಂತು ನಾವು ಹೋರಾಟ ಮಾಡುವಂತ ಸಂದರ್ಭ ಇಲ್ಲ. ಇವತ್ತಿನ ವ್ಯವಸ್ಥೆ ನೋಡ್ರಿ ಎಲ್ಲಿಗೆ ಬಂದ್ ಹತ್ತದಂದ್ರ, ಯಾವ್ದಾದ್ರು ರಾಜಕಾರಣಿ ನಿರ್ಬಂಧ ಹೇಳಿದ್ರೆ ಸಾವಿರ ಪಾದಿಗಳಲ್ಲಿ ಜನಸಂಖ್ಯೆಯನ್ನು ಕೂಡ್ತಿದ್ರು. ಬಟ್ ಅವರು ಹಿಂದೂಗಳಿಗಾಗಿ ಹೋರಾಡುವಂತ ಒಬ್ಬ ಶ್ರೀಗಳಿಗಾಗಿ ನಾವು ಅಲ್ಪಸಂಖ್ಯಾತ ಕೂಡ್ತೇವೆ ಅಂದ್ರೆ ನಮಗೆಲ್ಲರಿಗೂ ಹಿಂದುತ್ವಕ್ಕೆ ನಾವು ಹೋರಾಡೋದು ನಮಗೆ ನಾಚಿಕೆ ಬರುವಂತ ಸಂದರ್ಭದಲ್ಲಿ ಇವತ್ತಿದ್ರಿಂತ್ರ ಜಾಗೋ ಹಿಂದೂ ಜಾಗೋ ಅಂತ ಅನ್ನೋದ ಇದ ಕಾರಣಕ್ಕ ಇವತ್ತು ಹೇಳಿಲ್ಲ ಅಂತಂದ್ರೆ ನೀವು ಯಾವತ್ತೂ ಹೇಳುವುದಿಲ್ಲ. ಧರ್ಮವನ್ನು ಒಡೆಯೋ ಕಾರ್ಯ ಎಲ್ಲಿಂದ ಪ್ರಾರಂಭ ಮಾಡಿದಾರ ಅಂತಂದ್ರೆ ಶ್ರೀಗಳನ್ನ ಒಡೆಯೋ ಪ್ರಾರಂಭ ಮಾಡಿದಾರ. ಎತ್ತವೋ ಎತ್ತ ನಿನ್ನ ಚಿತ್ತ, ಧರ್ಮವನ್ನ ಒಡೆಯೋ ದತ್ತ ಅಂತ ಅನ್ನೋಂಗಾಗೈತಿ ಇವತ್ತು. ಧರ್ಮವನ್ನ ಒಡೆದು ಜಾತಿ ಒಬ್ಬೊಬ್ರು ಶ್ರೀಗಳನ್ನ ಮಾಡಿ ಎಲ್ಲಾ ಜಾತಿಗಳ ವಿಂಗಡಣೆಯನ್ನು ಮಾಡ್ತಾ ಇದಾರ. ಒಬ್ರು ಸಲುವಾಗಿ ಒಬ್ರು ದನಿ ಎತ್ತಲಾರ್ದಂಗ ಒಳಗೊಂದು ಗುಮ್ಮಕ್ಕೆ ನಡೆದು ನೋಡ್ಕೊಳ್ತಾ ಇದಾರ. ಇದು ಎಲ್ಲಿವರೆಗೆ ಇರುತ್ತೆ ಅವತ್ತಿನವರೆಗೂ ನಮ್ಮ ಧರ್ಮ ಜಾಗೃತಿ ಆಗುದಿಲ್ಲ. ರಾಜಕಾರಣಿಗಳಿಂದ ಧರ್ಮ ಜಾಗೃತಿ ಆಗಂಗಿಲ್ಲ. ಇವತ್ತು ಧರ್ಮ ಜಾಗೃತಿ ಆದವು ಪ್ರತಿಯೊಬ್ಬ ಸನಾತನ ಧರ್ಮದಲ್ಲಿ ಹುಟ್ಟಿದಂತ ಪ್ರತಿಯೊಬ್ಬ ಹಿಂದೂನ ಆದ್ಯ ಕರ್ತವ್ಯ ಅವರು ಅದನ್ನು ಕಾಪಾಡಿಕೊಳ್ಳುವಂತ ಸಂದರ್ಭ ಬಂದು ಒದಗಿದೆ. ಇದಕ್ಕಾಗಿ ಇನ್ನೊಮ್ಮೆ ಹೇಳ್ತೀನಿ, ಜಾಗೋ ಹಿಂದೂ ಜಾಗೋ ಅಂತ ಹೇಳ್ತೀನಿ. ಬಹಳ ಜನ ಮಾತಾಡೋರಿದ್ದಾರೆ, ದಯವಿಟ್ಟು ಅವರಿಗೆಲ್ಲ ಮಾತಾಡೋಕೆ ಅವಕಾಶ ಕೊಟ್ಟು ನಾನು ಎರಡು ಮಾತುಗಳನ್ನ ಮುಗಿಸ್ತೇನೆ. ಧನ್ಯವಾದ.